ಬಿಜಾಪುರದಾಗ ಒಂದ್ ಮನಿ ಮಾಡ್ಕೊಂಡಿ.
ಮತ್ ಏನ್ ಮಾಡ್ಲಣ್ಣ, ದಿನ ಹೋಗೋದು ಬರೋದು, ಊರಿಗೆ ಹೋಗೋದು ಬರೋದು ವಜ್ಜ ಆಕೈತಲ್ಲ.
ಅಕ್ಕ ಅದ ಅಲ್ಲಿ ಒಬ್ರ ಅಲ್ಲಿ.
ಏ, ಎಲ್ಲ ಫ್ಯಾಮಿಲಿನ, ನಾನು, ಮಗ.
ಚಲೋ ಮಾಡ್ತಾರೆ. ಆ ಕೆಲಸ ಬಾರಿ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಞೂ ಅಣ್ಣ, ಇನ್ನು ಒಳಮುಳ ಡೈಲಿ ನಮಗೂ ಮನೆಗೆ ಹೋಗೋದಾಗಲ್ಲ ಅನ್ನೋ ಇಲ್ಲೇ ಫ್ಯಾಮಿಲಿ.
ಹೌದು, ಸುಮ್ಮನೆ ಜರ್ನಿ ಮಾಡುದು ಬ್ಯಾಡ್ ಬಿಡು.
ಹ್ಮ್, ಎಲ್ಲಿದೇನ?
ಹಾನಗಲ್ ಬಂದಿದ್ದೆ.
ನಾ ಇಲ್ಲೇ ಬಿಜಾಪುರಕ್ಕೆ ಏನಾರ ಗೋಪಾಲ್ ಸರ್ ಬರ್ಡೇಗೆ ಬಂದ ನಾ ಮಾಡಿ.
ಇಲ್ಲ ಇಲ್ಲ, ನೀವು ಬಡ್ಡೆಕ.
ಇಲ್ಲ, ನಾನು ನಂದು ಕಾರ್ಯಕ್ರಮ ನಾ ಎರಡೆರಡು ತಿಂಗಳು ಮೊದ್ಲು ಬುಕ್ ಆಗಿಬಿಟ್ಟಿರ್ತಾವ, ಎಲ್ಲಿ ಎತ್ತಾಗ ಹೋಗಕ್ ಚಾನ್ಸ್ ಆಗಂಗಿಲ್ಲ ನಮ್ಗೆ.
ನೀ ಜಗ್ ಬಿಸಿ ಸಾವ್ಕಾರ.
ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ಬಿಗ್ ಬಾಸ್, ನಮ್ಮ ಸರಿಗಮಪ ವಿನ್ನರ್ ಹನುಮಂತನ ಆಶೀರ್ವಾದ.
ಯಪ್ಪೋ ಯಪ್ಪ, ಏನು ಯಪ್ಪ, ನಿನ್ನಂತ ಶ್ರಮ ನಿಂದ ಇದು ನಮ್ಗೆ ನಾವು ಅಂತ ಹೇಳ್ತೀವಿ, ಮಕ್ಕಳು ಚಲೋ ಮಾಡ್ತಾರೆ.
ಹಾ.
ಎಲ್ಲ ನಿಮ್ಗೆ.
ಅಲ್ಲ ನಾ ಇತ್ತಾಗ ನೆನಪಾಗ್ಬಿಡತ್ತೆ ತಮ್ಮಂದ.
ಅದೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಿದ್ದಿಲ್ಲ.
ಆ ಲವ್ you ಅಣ್ಣ. ಇವತ್ ಕಡೆಗೆ ಎಲ್ಲಿ ಮುಂದಿನ ತಿಂಗಳ.